ಏಯ್, ನಾನು ವಿಲನ್, ನಾನ್ ಮೊದಲೇ ವಿಲನ್. ನೋಡಕ್ಕೆ ಇರೋ ತರ ಕಾಣಿಸ್ತೀನಿ, ಮಾನಸಿಕವಾಗಿ ನಾನು ವಿಲನ್. ಒಂದು ಸತಿ ಸ್ಕೆಚ್ ಹಾಕಿದ್ರೆ ನಿನ್ ಎಂಡ್ರ ಪಕ್ಕದಲ್ಲಿ ಮಲ್ಗಕ್ ಬಿಡಲ್ಲ ನಾನು, ನಿನ್ ಗರ್ಲ್ ಫ್ರೆಂಡ್ ಪಕ್ಕದಲ್ಲಿ ಮಲ್ಗಕ್ ಬಿಡಲ್ಲ ನಾನು. ಇಬ್ರು ಇಲ್ಲ ಅಂತಂದ್ರೆ ಒಂಟಿಯಾಗಿ ನನ್ನ ಹೆಸರು ಹೇಳ್ಕೊಂಡಿರ್ಬೇಕ್, ಗೊತ್ತಾಯ್ತಾ? ಆ ಮಟ್ಟದ ಆಕ್ಟಿವಿಟಿ ನಾನು. ಬೋಳಿ ನನ್ನ ಮಕ್ಕಳ ತಗೊಂಬಂದು ಸಿಕ್ಕಿದವರೆಲ್ಲ ವಿಡಿಯೋ ಮಾಡಕದ ಯಾಕೆ? ನಾವೇನ್ ವೇಸ್ಟ್ ಮೆಟೀರಿಯಲ್ ಹೇಳ? ನಿನ್ನ ಎಕಡ ಕಿತ್ತೋಗುತ್ತೆ ಲೋಫರ್ಸ್. ನಿಮ್ಗೆ ಯಾವ ನೋಡಕ್ ಹೇಳ್ದ ವಿಡಿಯೋನ? ಏ ಯಲಹಂಕ ಗುರು, ನನ್ಗೂ ನಿನ್ಗೇನೋ ಸಂಬಂಧ? ಏ ಬೋಳಿ ನನ್ ಮಗನೇ, ಕೆರ ಕೆರ ಕಿತ್ತೋಗುತ್ತೆ ನನ್ ಮಗನೇ, ತಲೆ ಮೇಲೆ ಕೂದ್ಲಿಲ್ಲ. ಏ ಯಲಹಂಕ ಗುರು, ಹೊಡೆದ್ರೆ ತಲೆ ಓಪನ್ ಆಗ್ಬಿಡ್ಬೇಕು ನನ್ ಮಗನೇ ನಿನ್ಗೆ. ನಿನ್ನ ಏನ್ ಬಕ್ಕನ ಬಡ್ದ್ರು ಬಾಯಿಗೆ ಬಂದಂಗ್ ವಿಡಿಯೋ ಮಾಡಾಕ್ತ್ಯಾ ಯಾಕೋ? ಏ ಬೋಳಿ ನನ್ ಮಗನೇ, ಯಾ ನಿಮ್ಮ ಅಪ್ಪನ ಆಸ್ತಿ ತಿಂದಿದ್ದೀನ ವಿಡಿಯೋ ಮಾಡಕ್ಕೆ? ಏ ನಾಗರಾಜ್ ಕುಡ್ಪಲ್ಲಿ, ಏ ಲೋಫರ್, ನನ್ ಮೇಲೆ ವಿಡಿಯೋ ಮಾಡಕ್ ನೀನ್ ಯಾವನಲ್ಲಿ? ನೀನ್ ಲಾಯರ್ ಆದ್ರೆ ನನ್ ಶಾ ನೀನು. ನಾನ್ ಲಾಯರ್ ಅಲ್ಲ ನನಗೆ ನೀನ್ ಯಾವನಲ್ಲಿ? ಏ ಬೋಳಿ ನನ್ ಮಗನೇ, ಏ ನಾಗರಾಜ್ ಕುಡ್ಪಲ್ಲಿ, ನಿನ್ ಹೆಂಡ್ರಿಗೆ ಗಂಡ ಆಗೋ ಸಿಕ್ಕಿದ ಹೆಣ್ಮಕ್ಳ ಜೊತೆಲ್ಲ ತಿರ್ಗಾಡ್ಕೊಂಡು ನಾಟಕ ಮಾಡ್ಕೊಂಡು ಅವ್ರಿಗೆಲ್ಲ ಕೈ ಬಿಟ್ಕೊಂಡು ಬೋಳಿ ನನ್ ಮಗ ನಾಗರಾಜ್ ಕುಡ್ಪಲ್ಲಿ ಮಗನೇ, ಕ್ಯಾರೆಕ್ಟರ್ಲೆಸ್ ಲೋಫರ್ ನೀನು. ರಾತ್ರಿ ಹೊತ್ತು ಕುಡಿದ್ಬಿಟ್ಟು ಹೆಣ್ಮಕ್ಳ ಮೈ ಮೇಲೆ ಬೀಳ್ತೀಯ. ಆ ಹಾವೇರಿನಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಫೋನ್ ಮಾಡಿ ಹೇಳ್ತಾರೆ, ಲೋಫರ್ ತಗೊಂಬಂದು ನನ್ ಮೇಲೆ ವಿಡಿಯೋ ಮಾಡಾಕ್ತೀಯ, ಕೆರ ಕಿತ್ತೋಗುತ್ತೆ, ಹಾವೇರಿಗೆ ಬಂದು ಹೊಡಿತೀನಿ ಹೇಳ ನಿನ್ನ. ಹೋಗ, ಒಂದ್ ಕಂಪ್ಲೇಂಟ್ ಕೊಡಿ, FIR ಹಾಕ್ಸು ಲೋಫರ್. ಯಾವನ್ನಾದ್ರೂ ನಿಮ್ಗೆ ನನ್ನ ಕೈಯಲ್ಲಿ ಒದೆ ತಿನ್ಬೇಕು ಅಂತ ಹಣೆ ಬರ ಬರ್ದಿದ್ರೆ ವಿಡಿಯೋ ಮಾಡಕ್ಕೆ, ಇವಾಗ ವಿಡಿಯೋ ಮಾಡಕ್ಕೆ ಅಲ್ಲೇ ಬಂದು ಹೊಡೆದಿಲ್ಲ, ನಾನೇ ಬರ್ತೀನಿ, ಕಂಪ್ಲೇಂಟ್ ಕೊಡ್ಸು ನನ್ನ ಮಕ್ಕಳ. ಹೊಡೆದ್ಬಿಟ್ಟು ಸ್ಟೇಷನ್ ಬರ್ತೀನಿ, FIR ಆಗ್ಲಿ. ಹೇಳೋ ಬೋಳಿ ನನ್ನ ಮಕ್ಕಳ, ಬೀದಿಲಿ ಕಸ ಆಯೋ ಬೋಳಿ ನನ್ನ ಮಕ್ಕಳೆಲ್ಲ ನಮ್ ಬಗ್ಗೆ ವಿಡಿಯೋ ಮಾಡಾಕ್ಬಿಟ್ಟು ಕೆಟ್ಟದಾಗ ಮಾತಾಡೋದಕ್ಕ ಯಾಕೆ? ನಿಮ್ ಮನೆಗ್ ಬಂದು ಯಾರಿಗಾನ ಮಾಡಿದ್ದ ನಾನು? ಮನೇಲಿ ಅಪ್ಪ ಅಮ್ಮ ಅವರಲ್ಲ, ಯಾರಿಗಾನ ಮಾಡಿದ್ದ ನಾನು? ಬೋಳಿ ನನ್ನ ಮಕ್ಕಳು ತಗೊಂಬಂದು ಹಲ್ಕಟ್ಟ ನಾಲಾಯಕಗಳ, ನಿಮ್ಮ ಯೋಗ್ಯತೆಗೆ ಒಂದು ಸೆಲೆಬ್ರಿಟಿ ಆಗಕ್ಕಾಗಲ್ಲ. ಇವತ್ತು ನಾನು ಸೆಲೆಬ್ರಿಟಿ ಮೀರಿ ಸ್ಟಾರ್ ಆಗಿದ್ದೀನಿ. ನನ್ನ ಕಷ್ಟ ಅದು. ನಾನಿವತ್ತು ಜೀವನದಲ್ಲಿ ಏನೇ ಸಾಧನೆ ಮಾಡಿದ್ರು ಅದು ನನ್ನ ಕಷ್ಟ, ಅದು ನನ್ನ ಕಣ್ಣಲ್ಲಿ ಬಂದಿರೋ ನೀರು, ಕಣ್ಣಲ್ಲಿ ಬಂದಿರೋ ರಕ್ತ. ಬೋಳಿ ನನ್ನ ಮಕ್ಕಳ, ಕೆಟ್ಟಿಗೆ ಏನೋ ಬಾಯಿಗೆ ಬಂದಂಗ ಮಾತಾಡ್ತಾ. ಏಯ್, ನೆಕ್ಸ್ಟ್ ಟೈಮ್ ಮನೆಗೆ ನುಗ್ತೀನಿ. ನಾನು ನನ್ನ ಟೀಮ್ ಮನೆಗೆ ನುಗ್ತೀವಿ. ಏಯ್, ಒಂದು ಎರಡು ಅಲ್ಲೇ ಆಗ್ಬಿಡುತ್ತೆ. ಯೂರಿನ್ ಟಾಯ್ಲೆಟ್ ಮಾಡ್ಸಕಂಟ ಬಿಡಲ್ಲ ನನ್ನ ಮಕ್ಕಳ ನಿಮ್ಗೆ. ನನ್ನನ್ನ ಫಿಸಿಕಲ್ ಆಗಿ ನೋಡಿಲ್ಲ, ನೋಡಕ್ಕೆ ಬೇರೆ ತರ ಕಾಣಿಸ್ತಾ ಇದ್ದೀನಿ. ಫಿಸಿಕಲ್ ಆಗಿ ನೋಡಿದ್ರೆ ಹುಚ್ಚೆ ಇಟ್ಕೊಂಡ್ಬಿಡ್ತೀರಾ.
ಕರೀರಿ ಆಮೇಲೆ ಲೋಕಲ್ ಪೊಲೀಸನ್ನ. ನನ್ನ ಶಾ ಅದು. ಬೋಳಿ ನನ್ನ ಮಕ್ಕಳ, ಸೋಷಿಯಲ್ ಮೀಡಿಯಾದೆ ಅಂತ ಇಷ್ಟ ಬಂದಂಗ ಮಾತಾಡ್ತೀರಾ ಯಾಕೆ? ಏ ಕುಡುಪಲ್ಲಿ, ನಿನ್ ಮನೆಗ್ ಬಂದ್ ಮಾಡಿದ್ದ ನಿನ್ಗೆ? ಯಾರಿಗಾನ ಮಾಡಿದ್ದ? ಬೋಳಿ ನನ್ ಮಗನೇ, ವಿಡಿಯೋ ಮಾಡಾಕ್ತ್ಯಾ? ನಿನ್ನ ಏನ್ ಮಕ್ಕನ ಬಡಿದ್ರು. ನೀನೊಬ್ಬ ಅಡ್ವೊಕೇಟ್ ಅಲ್ಲಿ. ಏ ಅಡ್ಕಸ್ವಿ, ನೀನೊಬ್ಬ ಅಡ್ವೊಕೇಟ್ ಅಂತ ತಿಳ್ಕೊಂಡು ಏನ್ ಗೂಂಡಾನ ನೀನು ನನ್ ಬಗ್ಗೆ ವಿಡಿಯೋ ಮಾಡಕ್ಕೆ? ಬೋಳಿ ನನ್ ಮಗನೇ, 65 ವರ್ಷ ವಯಸ್ಸಾಗೈತೆ, ಸಾಯ ಏಜು, ಸಾಯ ಏಜ್ ಲೋಫರ್ ನೀನು. ನಿನ್ನ ಮಕ್ಕಳನ್ನ ಯಕಾರ ಹಾಕ ಕಿತ್ತೋಗ್ಬಿಡುತ್ತೆ ಲೋಫರ್. Thank you. ನಾನ್ ಬಂದಿದ್ದು ನನ್ನ ಜೀವನ ಬಗ್ಗೆ ಮಾತಾಡಕ್ಕೆ. ಲೋಫರ್ ನನ್ನ ಮಕ್ಕಳಿಗೆ ತಗೊಂಬಂದಿಲ್ಲ, ಕೆರ ಕಿತ್ತೋಗುತ್ತೆ ನನ್ನ ಮಕ್ಕಳ ನಿಮ್ಗೆ. ಯಾ ನಿನ್ ಮಕ್ಕನ ಕಾನೂನು, FIR, police ಆಮೇಲೆ, ಮೊದಲು ಡೀಲ್ ಮಾಡ್ಬಿಡ್ತೀನಿ ನಿನ್ನ. ಏನ್ಲೇ, ಕರ್ನಾಟಕಕ್ಕೆ ಫಸ್ಟ್ ಡಾನ್ ಕೊಟ್ಟಿದ್ ಕೊಡಿಗೆಹಳ್ಳಿ, ಕೊಡಿಗೆಹಳ್ಳಿ ಮುನೇಗೌಡನ. ಕೊಡಿಗೆಹಳ್ಳಿನಲ್ಲಿ ಕೊಡಿಗೆಹಳ್ಳಿ ಮುನೇಗೌಡ ಅಂತ ಇದ್ದ, ಕರ್ನಾಟಕಕ್ಕೆ ಫಸ್ಟ್ ಡಾನು. ಈ ಅಗ್ನಿಶ್ರೀಧರ್ ಅವರೆಲ್ಲ ಆಮೇಲೆ ಬಂದವರು ಬಚ್ಚಾಗಳು. ಈ ಅಗ್ನಿಶ್ರೀಧರ್ ಬಚ್ಚ ಕೊಡಿಗೆಹಳ್ಳಿ ಮುನೇಗೌಡನ ಮುಂದೆ. ಕೇಳ ಅವನ್ನೇ ಅಗ್ನಿಶ್ರೀಧರ್ನ, ತಿಕ್ಕ ಹೊರ್ಕೊಂಡ್ಬಿಡ್ತಾನೆ. ಕೊಡಿಗೆಹಳ್ಳಿ ಮುನೇಗೌಡ, ನಮ್ಮೂರಿನ ಕೊಡಿಗೆಹಳ್ಳಿ ಮುನೇಗೌಡ ಕರ್ನಾಟಕಕ್ಕೆ ಫಸ್ಟ್ ಡಾನ್ ಕೊಟ್ಟಿದ್ದು ಕೊಡಿಗೆಹಳ್ಳಿ. ಕರ್ನಾಟಕಕ್ಕೆ ಬೆಂಗಳೂರಿಂದ ಫಸ್ಟ್ CM ಕೊಡುತ್ತೆ, ಅದ್ ನಾನೇ. ಬೋಳಿ ನನ್ನ ಮಕ್ಕಳ, ನಾವು ನಮ್ಮ ಕಷ್ಟದಿಂದ ಬೆಳೀತಾ ಇದ್ದೀವಿ. ಯಾರ ಕಷ್ಟನೂ ಕಿತ್ಕೊಂತ ಇಲ್ಲ. ಪಕ್ಕದ ಮನೆ ಯಾರ್ದೋ ಮಂಚನ ಕಿತ್ಕೊಂತ ಇಲ್ಲ, ಯಾರೋ ಹೆಂಡತಿನ ಕಿತ್ಕೊಂತ ಇಲ್ಲ, ಯಾರ್ದೋ ನಗುನ ಕಿತ್ಕೊಂತ ಇಲ್ಲ. ಆ ನಗುನ್ ಕಿತ್ಕೊಂಡ್ರೋ ಜಾಗದಲ್ಲಿ ನಗುವನ್ನ ಕೊಡ್ಬೇಕು ಅಂತ ನಾನ್ CM ಆಗ್ಬೇಕು ಅಂತ ಆಸೆ ಪಡ್ತಾ ಇರೋದು. ನನ್ಗೇನ್ ತೆವಳಿಲ್ಲ. I am happy enough. ದೇವ್ರೆಲ್ಲ ಕೊಟ್ಟಿದ್ದ ನನ್ಗೆ. ಬೋಳಿ ನನ್ನ ಮಕ್ಕಳ, ಈ ಲೈವ್ ಮಾಡೋ ಅವಶ್ಯಕತೆ ನನಗಿಲ್ಲ. ಸಾಯ್ಲಿ ಸಮಾಜ ಅಂತ. ಕೆರ ಕಿತ್ತೋಗುತ್ತಲೇ. ಏ ಯಲಹಂಕ ಮಂಜು ಅಂತ ನನ್ ಶಾ ನೀನು. ನಿನ್ನ ಅಕ್ಕನ್ ತುಡಿ ಕುತ್ತಿಗೆ ಮೇಲೆ ಹೆಜ್ಜೆ ಹಾಕ್ಬಿಡ್ತೀನಿ ನನ್ನ ಮಗನೇ. ಏನ ನೀನು ಬಾಯಿಗೆ ಬಂದ ಮಾತಾಡಕ ನಾನಿರೋದು? ಏ ಲೋಫರ್, ಏ ಲೋಫರ್, ಸರಿ ಇಲ್ಲ, ನಾನು ಹೇಳ್ತಾ ಇದ್ದೀನಿ. I am a villain, I am a villain. Hero ತರ ಕಾಣಿಸ್ತೀನಿ ಅಷ್ಟೇ. ನಾನೇನಾದ್ರೂ ಬುಲಿ ಮಾಡಕ್ ಹಚ್ಕೊಂಡ್ರೆ ಮಕ್ಕಳ ನೆಮ್ಮದಿ ಹೊಟ್ಟೋಗ್ಬಿಡುತ್ತೆ ನಿಮ್ಗೆ. ಒಬ್ಬ ಏ ಬಸವರಾಜ್ ಬೊಮ್ಮಾಯಿ ex-CM ಅನ್ನ ಬಿಟ್ಟಿಲ್ಲ ಬೋಳಿ ನನ್ ಮಕ್ಕಳ. ಕರ್ನಾಟಕದ IPSಗಳು, ಪೊಲೀಸರು ನನ್ನ ಹೆಸರು ಹೇಳಿದ್ರೆ ನಡುಕ್ತಾರೆ. ಬೋಳಿ ನನ್ ಮಕ್ಕಳ, ಪುಡಾರಿ ನನ್ ಮಕ್ಕಳೆಲ್ಲ ಮಾತಾಡಂಗಾಗ್ಬಿಟ್ರ ನೀವು. ಬೋಳಿ ನನ್ ಮಕ್ಕಳ, ಬಂದ್ರೆ ಕುತ್ತಿಗೆ ಮೇಲೆ ಹೆಜ್ಜೆಕ್ಕದು ಲೋಫರ್ಸ್.
ಏನ್ ಅನ್ಕೊಂಡಿದೀರ ನೀವು ಲೇ? ಕೆಂಪೇಗೌಡ ಅವನ ಬ್ಲಡ್ ನಾವು ಪಾಳ್ಯಗಾರ್ತ ನನ್ನದು ಬ್ಲಡ್ ಅಲ್ಲಿದೆ. ಏನಿಲ್ಲ, ಕಾನೂನು ಆಮೇಲೆ. ನನ್ ಕೈ ಎತ್ಕೊಳಕ್ ಬೇಡ, ನನ್ಗೆ ಫೋರ್ಸ್ ಮಾಡಬೇಡಿ. ಏ ಲೋಫರ್, ಏ ನಾಗರಾಜ್ ಕುಡುಪಲ್ಲಿ, ಹೊಸ BMW ತಗೊಂಡಿದ್ದೀನಿ ಲೋಫರ್, ಅದ್ರಲ್ಲೇ ಬರ್ತೀನಿ. ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕೋ ಮಾತಾಡು, ಅಲ್ಲಿಗೆ ಬರ್ತೀನಿ. ನಿನ್ನ ಅಕ್ಕನ್ ಕುತ್ತಿಗೆ ಮೇಲೆ ಹೆಜ್ಜೆಕ್ಬಿಟ್ರೆ ನನ್ನ ಮಗನೇ, ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯ. ಲೋಫರ್ ತಗೊಂಬಂದು ಒಬ್ಬ ಅಡ್ವೊಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು. ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ?